ರಾಜೇಗೌಡರಿಗೆ ಓಟ್ ಕೊಡಿ, ಚಂದ್ರೇಗೌಡರಿಗೆ ಓಟ್ ಕೊಡಿ, ವೀರಪ್ಪ ಮೊಯ್ಲಿಯರಿಗೆ ಓಟ್ ಕೊಡಿ, ಪುಟ್ಟೇಗೌಡರಿಗೆ ಓಟ್ ಕೊಡಿ ಅಂತ ಕೇಳಿದ್ದೇನೆ ಬಿಟ್ಟರೆ ನಟರಾಜಿಗೆ ಓಟ್ ಕೊಡಿ ಅಂತ ಇದುವರೆಗೆ ಕೇಳಿಲ್ಲ. ಅದೊಂದು ನನ್ನ ರಾಜಕೀಯ ಜೀವನದ ವಿಶೇಷ. ಆಡಳಿತ ಮಾಡಲಿಕ್ಕೆ ನಾನು ತಗೊಂಡ್ರೆ ನಾನು ಖಂಡಿತ ಅವರಿಗೆ ಜೊತೆಲಿ ಇರ್ತೀನಿ. ಬೇರೆ ಎಲ್ಲೂ ಇಲ್ಲ. ನಮ್ಮ ಬ್ಯಾಂಕಲ್ಲಿ ಏನಿದೆ, ಮೊದಲನೇ ಸಬ್ಜೆಕ್ಟ್ ಕಟ್ಟಡ ವೀಕ್ಷಣೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೆಪಿಸಿಸಿಯ ಸದಸ್ಯರು, ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಾಳೇಮನೆ ನಟರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ನಟರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಇತ್ತೀಚೆಗಷ್ಟೇ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆ ನಡೆದು ಈಗ ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಬೋರ್ಡ್ ಬಂದಿರುವಂತದ್ದು ಹೇಗನ್ಸ್ತದೆ? ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ನಿರಂತರವಾಗಿ ಈ ಒಂದು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ನಲ್ಲಿ ಗೆದ್ಕೊಂಡು ಬರ್ತಾ ಇದ್ದೀರಾ, ಹೇಗನ್ಸ್ತದೆ ಈ ಒಂದು ಚುನಾವಣೆಯ ಗೆಲುವು ಕಂಡಿರುವಂತದ್ದು?
ತುಂಬ ಸಂತೋಷ ಆಗ್ತಿದೆ. ಕಾಂಗ್ರೆಸ್ ಅನ್ನೋದಕ್ಕಿಂತನೂ ಎಲ್ಲ ಒಂದು ಸಮಾನ ಮನಸ್ಕರದ ಒಂದು ತಂಡ ಕಳೆದ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇತ್ತು. ಅವರ ಕಾರ್ಯವೈಖರಿ, ಅಭಿವೃದ್ಧಿ ಪರ ಅವರ ಪ್ರಯತ್ನಗಳು, ಬ್ಯಾಂಕನ್ನು ನಷ್ಟದಿಂದ ಲಾಭಕ್ಕೆ ಕೊಂಡೊಯ್ದ ವಿಚಾರಗಳು, ಸದಸ್ಯರಿಗೆ ಶೇರ್ ಡಿವಿಡೆಂಡನ್ನು ಇಪ್ಪತ್ತೈದು ಪರ್ಸೆಂಟ್ವರೆಗೂ ಕೊಡುವಂಥ ಶಕ್ತಿ ಪಡಲಿಕ್ಕೆ ನಿರ್ದೇಶಕರ ಪ್ರಯತ್ನ, ಇದೆಲ್ಲದೂ ಕೂಡ ತಂಡ ಮರು ಆಯ್ಕೆ ಆಗಲಿಕ್ಕೆ ಕಾರಣ ಆಗಿದೆ.
ನಟರಾಜ್ ಅವರೇ, ಈಗ ಚುನಾವಣೆ ಮುಗೀತು, ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಒಂದು ಬೋರ್ಡ್ ಬಂದಿರುವಂತದ್ದು. ಈಗ ನೂತನ ಅಧ್ಯಕ್ಷರಾಗಿ ನಾಗರತ್ನ ಮಹಿಳೆಯರನ್ನ ಆಯ್ಕೆ ಮಾಡಿರುವಂತದ್ದು. ನಾಗರತ್ನಲ್ಲಿ ಮೂರು ಬಾರಿ ಗೆದ್ದರು, ನಾಲ್ಕು ಬಾರಿ ಗೆದ್ದವರು ಕೂಡ ಇದ್ರು, ಅತ್ಯಂತ ಸೀನಿಯರ್ ಹಿಂದಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಕೂಡ ಇದ್ರು. ಇವರೆಲ್ಲರೂ ಇರುವ ಜೊತೆಗೆ ಒಬ್ರು ಮಹಿಳೆ, ಸಾಮಾನ್ಯ ಮಹಿಳೆಯನ್ನ ಅಧ್ಯಕ್ಷರಾಗಿ ಮಾಡುವ ಉದ್ದೇಶ ಏನು?
ಕರಿಮನೆ ಭೂ ಬ್ಯಾಂಕು ನಿಜವಾದ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಅಧ್ಯಕ್ಷರು ಯಾರಾಗಿದ್ದಾರೆ ಅನ್ನುವಂಥದ್ದು ಅಲ್ಲಿ ನಗಣ್ಯ. ಯಾಕಂತ ಹೇಳಿದ್ರೆ ಅಧ್ಯಕ್ಷರಿಗೆ ಸೈನಿಂಗ್ ಅಥಾರಿಟಿ ಬಿಟ್ಟರೆ ಮತ್ತೆಲ್ಲದೂ ಕೂಡ ಒಂದು ಹೊಂದಾಣಿಕೆಯ ಮೇಲೆ, ಇಡೀ ಆಡಳಿತ ಮಂಡಳಿ ಹೊಂದಾಣಿಕೆ ಮೇಲೆ ಆ ಬ್ಯಾಂಕಿನ ಅಭಿವೃದ್ಧಿ ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ಹಾಗಾಗಿ ನಾಗರತ್ನಮ್ಮನವರು ಒಂದು ಉತ್ತಮವಾದ ಗುಣನಡತೆ ಇರುವಂಥ ಸದ್ಗ್ರಹಿಣಿಯವರು. ಅವರಿಗೂ ಕೂಡ ಒಂದು ಅವಕಾಶ ಕೊಡೋಣ. ಯಾಕಂದರೆ ಅಧ್ಯಕ್ಷರೇ ಏನು ಅಲ್ಲಿ ಮುಖ್ಯ ಅಲ್ಲ, ಇಡೀ ಆಡಳಿತ ಮಂಡಳಿ ಮುಖ್ಯ. ಎಲ್ಲ ಆಡಳಿತ ಮಂಡಳಿಯವರ ಬೆಂಬಲ ಇರೋದ್ರಿಂದ ಯಾರು ಬೇಕಾದ್ರೂ ಅಧ್ಯಕ್ಷರಾಗಿ ಕೆಲಸ ಮಾಡ್ಬೋದು ಅಲ್ಲಿ. ಹಾಗಾಗಿ ನಾಗರತ್ನಮ್ಮವರಿಗೊಂದು ಗೌರವ ಸಲ್ಲಿಸಬೇಕು, ಅವರಿಗೂ ಒಂದು ಅವಕಾಶ ಕೊಟ್ಟು ನೋಡಬೇಕು ಅನ್ನೋ ಉದ್ದೇಶದಿಂದ ನಾಗರತ್ನಮ್ಮವ್ರನ್ನು ಮಾಡಿದ್ವಿ.
ನಟರಾಜ್ ಅವರೇ, ಪ್ರಮುಖವಾಗಿ ನೀವು ಅಧ್ಯಕ್ಷರ ಆಯ್ಕೆ ಅಂತ ಬಂದಾಗ ಹಿಂದೆ ಬೋರ್ಡ್ ಇದ್ದ ಸಂದರ್ಭ ಕೂಡ ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನ ಮಾಡಿದ್ದ ನೋಡಿದ್ದೇವೆ. ಮೊಟ್ಟ ಮೊದಲ ಬಾರಿ ಎಷ್ಟೇ ಸಮುದಾಯದ ಗೋಪಾಲಕೃಷ್ಣ ಅವರನ್ನ ಅಧ್ಯಕ್ಷರಾಗಿ ಮಾಡ್ತೀರಾ, ಬೇರೆ ಬೇರೆ ಹೊಸ ಹೊಸ ಮುಖಗಳಿಗೆ ಅವಕಾಶವನ್ನ ಕೊಡ್ತೀರಾ. ಈ ಬಾರಿ ನಾಗರತ್ನಮ್ಮ ಅವರಿಗೆ ಅವಕಾಶವನ್ನ ಕೊಟ್ಟಿರುವಂತದ್ದು ಯಾಕೆ? ಪ್ರತಿ ಬಾರಿಯೂ ಕೂಡ ಈ ಒಂದು ಹೊಸ ಹೊಸ ಪ್ರಯೋಗಗಳಿಗೆ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಕೈ ಹಾಕ್ತಿರುವ ಒಂದು ಉದ್ದೇಶ ಏನು ಅಂತ?
ಅಂದರೆ ಒಂದು ಸಮಾಜಕ್ಕೆ ಒಂದು ನಾವು ಮಾಹಿತಿ ಕೊಡ್ಬೇಕು. ಏನಂತ ಹೇಳಿದ್ರೆ, ಸಹಕಾರಿ ರಂಗ ಅಂದರೆ ಸಹಕಾರ, ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡು ಹೋದಾಗ ಮಾತ್ರ ಅದು ಚೆನ್ನಾಗಿ ನಡೀತದೆ ಅನ್ನುವಂಥ ಒಂದು ಮೆಸೇಜು ಹೋಗಬೇಕು. ಅಧ್ಯಕ್ಷರು ಇಂಥವ್ರು ಆದಾಗ ಮಾತ್ರ ಚೆನ್ನಾಗಿ ಆಗ್ತದೆ ಅನ್ನುವಂಥದ್ದು ಒಂದಾದರೆ, ಎಂಥವರಾದರೂ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಒಂದು ಸಮಾಜಕ್ಕೆ ತಿಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಥರ ಪ್ರಯೋಗಗಳನ್ನು ಮಾಡ್ತಾ ಇದ್ದೀವಿ.
ನಟರಾಜ್ ಅವರು, ಪ್ರಮುಖವಾಗಿ ಈಗ ಚುನಾವಣೆ ಘೋಷಣೆ ಆಯ್ತು, ಚುನಾವಣೆ ನೀವು ಅಭ್ಯರ್ಥಿಗಳನ್ನ ಹಾಕ್ತೀರಾ, ಕೆಲವೊಂದು ಕಡೆ ಅವಿರೋಧವಾಗಿ ಆಯ್ಕೆಯು ಕೂಡ ಆಗತ್ತೆ, ಅದು ಐದಾರು ಜನ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಉಳಿದ ಒಂದು ಆರು ಸ್ಥಾನಗಳಿಗೆ ಚುನಾವಣೆಗಳು ಕೂಡ ನಡೆಯುತ್ತೆ. ಈ ಆರು ಸ್ಥಾನಗಳ ಚುನಾವಣೆ ಯಾವ ರೀತಿಯಾಗಿತ್ತು?
ಈ ಚುನಾವಣೆ ಪೂರ್ವದಲ್ಲಿ ಕ್ಷೇತ್ರದ ಶಾಸಕರಾದ ರಾಜೇಗೌಡರು ನಟರಾಜ್ ಅವರೇ ಕರಿಮನೆ ಬ್ಯಾಂಕನ್ನು ನಿಮ್ಮ ಜವಾಬ್ದಾರಿಯಲ್ಲಿ ಚುನಾವಣೆ ನಡೆಸಿ, ಕೊಪ್ಪ ಬ್ಯಾಂಕನ್ನು ದಿನೇಶ್ ಅವರ ಜವಾಬ್ದಾರಿಯಲ್ಲಿ ನಡೆಸಿ ಅಂತೇಳಿ ನಮ್ಮ ಹತ್ರ ಹೇಳಿದ್ರು. ನಾವು ಆಯಿತು, ನೀವು ಕೊಟ್ಟ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತೀವಿ ಅಂತೇಳಿ ನಾವು ಜವಾಬ್ದಾರಿ ತಗೊಂಡು ಜವಾಬ್ದಾರಿ ತಗೊಂಡಾಗ ಹಳೆಯ ಆಡಳಿತ ಮಂಡಳಿಯಲ್ಲಿ ಇದ್ದವರು ಯಾರ್ಯಾರು ನಿಲ್ತೀರಿ ಅಂತ ಕೇಳಿದಾಗ ಅನೇಕರು ನಿಂತರು. ಕೆಲವರು ಅವರು ಸರಿ ಇಲ್ಲ, ನಾವು ಬರಬೇಕು ಅನ್ನುವಂಥ ಪ್ರಯತ್ನಗಳು ಆಯಿತು. ಆವಾಗ ಆರಕ್ಕೆ ಅವಿರೋಧ ಆಯ್ಕೆ ಆಯಿತು, ಆರಕ್ಕೆ ಚುನಾವಣೆ ಆಯಿತು. ಆರರಲ್ಲಿ ಹೊಸಬ್ರು ಒಂದು ಎರಡು ಮೂರು ಜನ ಹೊಸಬರಾಗಿದ್ದಾರೆ, ಮತ್ತೆಲ್ಲ ಆಯ್ಕೆ ಪುನರಾಯ್ಕೆಯಲ್ಲೂ ಹಳಬರೇ ಆಗಿದ್ದಾರೆ.
ನಟರಾಜ್ ಅವರೇ, ಕೆಲವೊಂದು ಕಡೆ ಏನು ಚುನಾವಣೆ ಅಂತ ಬಂದಾಗ ಅಲ್ಲಿ ಅಪಸ್ವರಗಳು, ಅವಿರೋ ಈ ರೀತಿ ಕೆಲವೊಂದು ಮನಸ್ತಾಪಗಳು ಪಕ್ಷದೊಳಗೆ ನಡೆಯುತ್ತೆ. ಈ ಬಾರಿ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯಲ್ಲೂ ಕೂಡ ಕೆಲವೊಂದು ಕಡೆಯಲ್ಲಿ ಏನು ನಟರಾಜ್ ಅವರು ಸೆಲೆಕ್ಟ್ ಮಾಡಿದ ಕ್ಯಾಂಡಿಡೇಟ್ಗಳ ವಿರುದ್ಧ ಇನ್ನೊಂದು ಯಾರು ಕ್ಯಾಂಡಿಡೇಟ್ಗಳು ಹಾಕಿದ್ರು, ಇನ್ನೊಂದಲ್ಲೂ ಕೂಡ ಏನೋ ಒಂದು ಕಡೆ ಅಪಸ್ವರ ಇದ್ದಿತ್ತು ಅನ್ನೋ ಮಾತಿದೆ. ಅಂದ್ರೆ ಈ ಒಂದು ಸೊಸೈಟಿ ಚುನಾವಣೆಯಲ್ಲೂ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಏನಾದ್ರು ಒಂದು ಸ್ವಲ್ಪ ಮುಸುಕಿನ ಗುದ್ದಾಟ ಏನಾದ್ರು ನಡೀತಾ ಅಂತ?
ಇಲ್ಲ ಇಲ್ಲ, ನಮ್ಮ ಶಾಸಕರು ಸ್ವಭಾವಗಳು ಎಲ್ರಿಗೂ ಗೊತ್ತಿದೆ. ಅವರು ಭಾರೀ ಒಂದು ಪಕ್ಷದ ಇದ್ರ ಮೇಲೆ ಎಲ್ಲದನ್ನೂ ತಗೊಂಡು ಹೋಗ್ಲಿಕ್ಕೆ ಇಷ್ಟಪಡಲ್ಲ. ಸಹಕಾರಿ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಹೊಂದಾಣಿಕೆ ಆಗ್ತದೆ ಮಾಡ್ಕೊಂಡು ಹೋಗಿ ಅನ್ನುವಂಥ ಮಾತು ಹೇಳಿದರು. ಅದೇ ರೀತಿ ಕೊಪ್ಪದಲ್ಲಿ ಹೊಂದಾಣಿಕೆ ಪ್ರಕಾರ ಎಲ್ಲ ಸ್ಥಾನಗಳು ಕೂಡ ವಿರೋಧ ಆಯ್ಕೆ ಆಯಿತು. ನಮ್ಮ ಬ್ಯಾಂಕಲ್ಲಿ ನಾವು ಅದೇ ಥರ ಹೋದಾಗ ಕೆಲವರು ಅದು ಬೇಡ, ಆ ಥರ ಬೇಡ, ಕಂಟೆಸ್ಟ್ ಆಗಲಿ, ನಮ್ಮದೊಂದು ಪ್ರದರ್ಶಕ್ತಿಗಳ ಪ್ರದರ್ಶನ ಆಗಲಿ, ನಮಗೂ ಎಷ್ಟು ಮತ ಇದೆ ಅಂತ ಗೊತ್ತಾಗಲಿ ಅಂತ ಅಭಿಪ್ರಾಯದಲ್ಲಿ ಸ್ಪರ್ಧೆ ಮಾಡಿದ್ರು. ಆದರೆ ಸ್ಪರ್ಧೆಯಲ್ಲಿ ಅವರ ಪ್ರಯೋಗಗಳು ವಿಫಲ ಆಗಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾವು ಏನು ನಿರೀಕ್ಷೆ ಮಾಡಿದ್ವೋ ಅದೇ ನಮಗೆ ಫಲಿತಾಂಶ ಬಂದಿದೆ.
ಅಂದ್ರೆ ನಟರಾಜ್ ಅವರನ್ನ ನಟರಾಜ್ ಅವರು ಹಾಕಿದ ಕ್ಯಾಂಡಿಡೇಟ್ಗಳ ವಿರುದ್ಧ ಯಾಕೆ ಈ ರೀತಿಯಾಗಿ ಒಂದು ಅಪಸ್ವರ ಕೇಳಿ ಬಂತು ಹಾಗಾದ್ರೆ?
ಅಲ್ಲ, ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ನಟರಾಜ್ ಅವರ ವಿರುದ್ಧ ಅಂದರೆ ಕೆಲವರಿಗೆ ತಪ್ಪು ಮಾಹಿತಿಗಳು ಇರ್ತದೆ. ನಟರಾಜ್ ಅವರು ಕೆಲವು ಬೆನಿಫಿಟ್ಗಳನ್ನ ಕೊಡಲಿಕ್ಕೆ ಬಿಡ್ತಾ ಇಲ್ಲ ಸುಸ್ತಿದಾರ ಸದಸ್ಯರಿಗೆ. ನಟರಾಜ್ ಅವರು ಇಲ್ಲದೇ ಇದ್ದರೆ ಇದನ್ನು ಬೇರೆಯವರಿಗೆ ನಾವು ಕನ್ವಿನ್ಸ್ ಮಾಡಿ ಆ ಬೆನಿಫಿಟ್ಗಳನ್ನ ಪಡಿಬೋದು ಅಂತ ಒಂದಷ್ಟು ಜನ ಅಭಿಪ್ರಾಯ ಪಡ್ತಾ ಇದ್ದರು. ನನ್ನ ಗಮನಕ್ಕೂ ಬಂದಿತ್ತದು. ಆದರೆ ಅದು ಏನಾಗಿದೆ, ನಾನು ಭಾಳಷ್ಟು ಸಾರಿ ಹೇಳಿದ್ದೀನಿ, ನಾನು ಒಂದು ಸಹಕಾರಿ ವ್ಯವಸ್ಥೆ ಒಂದು ಇತಿಮಿತಿ ಒಳಗೆ ನಡಿಬೇಕಾಗ್ತದೆ. ಅಲ್ಲಿ ಒಂದು ಸರಳವಾದ ವಿಚಾರ ಅಂತ ಹೇಳಿದ್ರೆ, ಬ್ಯಾಂಕಿಗೆ ನಷ್ಟ ಉಂಟಾಗುವಂಥ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳಬಾರದು ಅನ್ನುವಂಥದ್ದು ಒಂದು ಕಾಮನ್ ಸ್ಲೋಗನ್ ಅದು ಸಹಕಾರದಲ್ಲಿ. ಬ್ಯಾಂಕಿಗೆ ನಷ್ಟ ಯಾವುದು, ಈಗ ಒಂದು ಉದಾಹರಣೆಗೆ ಒಂದು ಸಾವಿರ ರೂಪಾಯಿ ನೀವು ನನಗೆ ಕೊಡಲಿಕ್ಕೆ ಇರ್ತದೆ, ನಾನು ನಿಮಗೆ ರಿಯಾಯಿತಿ ಕೊಡ್ಬೋದು. ಎಷ್ಟು ಕೊಡ್ಬೋದು? ಇನ್ನೂರು ರೂಪಾಯಿ ಕೊಡ್ಬೋದು, ಮುನ್ನೂರು ರೂಪಾಯಿ ಕೊಡ್ಬೋದು. ಇಲ್ಲ ನೀವು ಏಳ್ನೂರು ರೂಪಾಯಿ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಯಾಕಂದರೆ ಅದನ್ನೊಂದು ಲೆಕ್ಕಾಚಾರ ಇರ್ತದೆ, ಎಷ್ಟು ನಾವು ಬಿಟ್ಟು ಕೊಟ್ಟರೆ ಎಷ್ಟು ಬ್ಯಾಂಕಿಗೆ ನಷ್ಟ ಆಗ್ತದೆ, ಅದರಿಂದ ಓವರಾಲ್ ಎಷ್ಟು ಜನಕ್ಕೆ ಪ್ರಯೋಜನ ಆಗ್ತದೆ, ಎಷ್ಟು ಜನಕ್ಕೆ ನಷ್ಟ ಆಗ್ತದೆ, ಇವೆಲ್ಲ ಲೆಕ್ಕ ಹಾಕಿದಾಗ ಕೆಲವು ನಿರ್ಧಾರಗಳು ಕೆಲವು ಕೆಲವು ಕೆಲವೇ ವ್ಯಕ್ತಿಗಳಿಗೆ ಸ್ವಲ್ಪ ಬೇಜಾರಾಗಿತ್ತು. ಅದಕ್ಕೆ ನಟರಾಜ್ ಅವರೇ ಇಲ್ಲದೇ ಇದ್ದರೆ ಬ್ಯಾಂಕಿನೊಂದು ವ್ಯವಸ್ಥೆ ಒಳಗಡೆ ಅದನ್ನೆಲ್ಲ ಅವ್ರನ್ನ ಮನವೊಲಿಸ್ಬೋದೇನೋ ಅವರ ಮಾಹಿತಿ ಕೊರತೆಗಳನ್ನ ಇಟ್ಕೊಂಡು ಅನ್ನುವಂಥ ಅಭಿಪ್ರಾಯ ಇರಬೇಕಂತ ನನ್ನ ಭಾವನೆ.
ನಟರಾಜ್ ಅವರೇ, ನಿನ್ನೆ ದಿನ ಅಷ್ಟೇ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿಗೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಶಾಸಕರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ನಟರಾಜ್ ಅವರು ಮಾತನಾಡ್ತಾ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಕೆಲವರು ಏನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನಿಂದ ನಟರಾಜ್ ಅವ್ರನ್ನ ದೂರ ಇಡಬೇಕು ಅನ್ನುವ ಒಂದು ಆ ಕೆಲವೊಂದು ಕಾರ್ಯ ಕೆಲಸಗಳನ್ನ ಮಾಡಿದ್ರು, ಪಾಪ ಅವರ ಕಾರ್ಯಗಳೆಲ್ಲ ವಿಫಲವಾಗಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಅಂದ್ರೆ ನಟರಾಜ್ ಅವರನ್ನ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನಿಂದ ಹೊರಗಿಡ್ಬೇಕು ಅಂತ ಪ್ರಯತ್ನ ಪಟ್ಟವ್ರು ಯಾರಾಗತ್ತೆ?
ಅಲ್ಲಿ ಕೆಲವು ನಿಯಮಾವಳಿಗಳನ್ನು ನಾವು ಹೊಸದಾಗಿ ನಾವು ಇಂಟ್ರಡ್ಯೂಸ್ ಮಾಡಿದ್ದೀವಿ ನಮ್ಮ ಕರಿಮನೆ ಬ್ಯಾಂಕಲ್ಲಿ. ಅದು ಕೆಲವರಿಗೆ ಮುಜುಗರ ಆಗ್ತದೆ ಸರ್, ಆಗಾಗುವಂಥದ್ದೇ. ಆದರೆ ನಾವು ಇವತ್ತಿನ ಬದಲಾದ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಆ ಬದಲಾವಣೆಗಳನ್ನು ತರಲೇಬೇಕಾಗ್ತದೆ. ಉದಾಹರಣೆಗೆ ನಾವು ಕೆಲವು ಸ್ವಂತ ಬಂಡವಾಳದ ಸಾಲಗಳನ್ನು ಕೊಡುವಾಗ ಸಾಲಗಾರ ಯಜಮಾನ, ಸಾಲಗಾರನ ಹೆಂಡತಿ ಯಜಮಾನಿ ಹಾಗೂ ಒಬ್ಬ ಜಾಮೀನ್ದಾರ, ಈ ಮೂರು ಜನಗಳ ಬದ್ಧತೆ ತೆಗೆದುಕೊಂಡು ನಾವು ಸಾಲ ಕೊಡುವಂಥ ವ್ಯವಸ್ಥೆ ಇದೆ. ಅದರ ಉದ್ದೇಶ ನಮ್ಮ ಯಾರು ಠೇವಣಿದಾರರಿದ್ದಾರೆ ಅವರು ರಕ್ಷಣೆ ಮಾಡಬೇಕು ಮತ್ತು ಒಂದು ಸುಲಭವಾದ ವಸೂಲಾತಿ ಆಗಬೇಕು ಅಂತ. ಕೆಲವರು ಏನ್ರಿ ನಮ್ಮ ಹೆಂಗಸರನ್ನೆಲ್ಲ ಕರ್ಕೊಬಂದು ಬ್ಯಾಂಕಿಗೆ ಸೈನ್ ಹಾಕಿಸ್ಬೇಕು ಅಂತೇಳಿ ಅಪಸ್ವರಗಳು ಹೇಳಿದ್ರು. ಆದರೆ ಒಬ್ಬ ಮಹಿಳೆ ಬಂದರು, ಯಾಕೆ ನಮ್ಮನ್ನೆಲ್ಲ ಕರೆಸೋ ಉದ್ದೇಶ ಏನಿದೆ ಅಂತ ನಮ್ಮ ಮ್ಯಾನೇಜರ್ ಹತ್ರ ಕೇಳಿದ್ರಂತೆ. ಮ್ಯಾನೇಜರ್ ಹೇಳಿದ್ರಂತೆ, ಇಲ್ಲಮ್ಮ, ಹಳ್ಳಿಗಳಿಗೆ ಹೋದಾಗ ಕೆಲವರು ಗಲಾಟೆ ಮಾಡಿದ್ದಾರೆ, ನಮ್ಗೆ ಗೊತ್ತೇ ಇರೋದಿಲ್ಲ ಗಂಡಸು ಸಾಲ ಮಾಡಿ ಏನೇನು ಮಾಡ್ತಾರೆ ಅನ್ನೋ ಅಂತ ಅಭಿಪ್ರಾಯಪಟ್ಟರು. ಆದರೆ ಆ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಆಡಳಿತ ಮಂಡಳಿಯವರು ಮನೆಯಲ್ಲಿರುವಂಥ ಮಹಿಳೆಯರಿಗೆ ಕೂಡ ಅವರ ಮನೆಯ ಗಂಡಸರು ಮಾಡುವಂಥ ವ್ಯವಹಾರಗಳ ಬಗ್ಗೆ ಮಾಹಿತಿ ಇರಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ. ಇದರಲ್ಲಿ ಬೇರೆ ಏನು ಕಾರಣ ಇಲ್ಲ ಅಂತ ಹೇಳಿದಾಗ ಅವರು ತುಂಬ ಅಪ್ರಿಷಿಯೇಟ್ ಮಾಡಿದ್ರಂತೆ, ಹೌದು ಒಳ್ಳೇದಿದು, ಯಾಕಂದರೆ ಗಂಡಸರು ಬರೋದು ಸಾಲ ಮಾಡೋದು ಯಾವ ಉದ್ದೇಶಕ್ಕೆ ಖರ್ಚು ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರೋದಿಲ್ಲ, ಬಟ್ ನಮಗೂ ನಮ್ಮ ಮನೇಲಿ ಸಾಲ ಇದೆ ಅನ್ನುವಂಥದ್ದು ಒಂದು ಗೊತ್ತಾಗಲಿ ಅಂತ ನಿಮ್ಮ ಉದ್ದೇಶ ಒಳ್ಳೆಯದು ಅಂತ ಹೇಳಿದ್ರಂತೆ. ಅದು ಇವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗಂಡಸರುಗಳಿಗೆ ಬೇಜಾರಾಗ್ತದೆ, ಏನು ಹೆಂಗಸರನ್ನ ಕೇಳೋದೇನು, ನಾವು ಗಂಡಸರು, ನಾವು ಯಜಮಾನರು, ನಮ್ಮ ಸಾಲ ತಂದು ನಾವು ಖರ್ಚು ಮಾಡ್ತೀವಿ ಅನ್ನುವಂಥದ್ದಿತ್ತು. ಆ ಥರದ್ದು ಕೆಲವರಿಗೆಲ್ಲ ಬೇಜಾರಾಗಿದೆ. ಅದಕ್ಕೆ ಕಾರಣ ನಟರಾಜ್ ಒಬ್ಬರೇ ಅಲ್ಲ, ಒಂದು ಚರ್ಚೆ ನಟರಾಜ್ ಯಾವುದನ್ನು ಡಿಕ್ಟೇಟ್ ಮಾಡೋದಿಲ್ಲ, ಎಲ್ಲರೂ ಒಂದು ಡಿಸ್ಕಷನ್ ಮಾಡಿಬಿಟ್ಟು ನಾವು ನಿರ್ಧಾರಕ್ಕೂ ತಗೊಳ್ತೀವಿ. ನಾನು ನಿನ್ನೆ ಮಾತಾಡ್ತಾ ನಾನು ಹೇಳಿದೆ, ನಾನು ಬಹುಶಃ ರಾಜ್ಯದಲ್ಲಿ ಬೇರೆ ಎಲ್ಲೂ ಇಲ್ಲ, ನಮ್ಮ ಬ್ಯಾಂಕಲ್ಲಿ ಏನಿದೆ ಮೊದಲನೇ ಸಬ್ಜೆಕ್ಟ್ ಕಟ್ಟಡ ವೀಕ್ಷಣೆ. ಕಟ್ಟಡ ವೀಕ್ಷಣೆ ಅಂದರೆ ಏನು? ಕಟ್ಟಡದಲ್ಲಿ ಬಲೆ ಕಟ್ಟಿದೆಯಾ, ಕಟ್ಟಡದಲ್ಲಿ ಬಣ್ಣ ಹೋಗಿದೆಯಾ, ಅಥವಾ ಕಟ್ಟಡಕ್ಕೆ ಇಲಿ ನುಗ್ಗಿದೆಯಾ, ಹೆಗ್ಗಣ ನುಗ್ಗಿದಾವ, ಅದನ್ನ ಪರಿಶೀಲನೆ ಮಾಡುವಂಥದ್ದು ನಮ್ಮ ಬ್ಯಾಂಕಲ್ಲಿ ಮೊದಲನೇ ಸಬ್ಜೆಕ್ಟ್. ಎಲ್ಲ ಪ್ರತಿ ಮೀಟಿಂಗಲ್ಲಿ ಪ್ರತಿಯೊಬ್ಬ ಸದಸ್ಯರು ಹೋಗಿ ನೋಡ್ಕೊಂಡು ಬಂದು ಪರಿಶೀಲನೆ ಮಾಡುವಂಥದ್ದು. ಹಾಗೆ ಹೊಸ ಹೊಸ ವಿಚಾರಗಳು ನಮ್ಮ ಕರಿಮನೆ ಬ್ಯಾಂಕಲ್ಲಿ ಇದೆ. ನಮಗೆ ಇರುವಂಥ ಅನುಭವದ ಮುಖಾಂತರ ನಾವು ಬೇರೆ ಬೇರೆ ಸೊಸೈಟಿಗಳಿಗೆ ಬೇರೆ ಬೇರೆ ಸಂಸ್ಥೆಗೆ ಹೋಗಿ ನೋಡಿದ್ರ ಮುಖಾಂತರ ಇದೊಂದು ಒಳ್ಳೆಯ ವಿಚಾರ ಅಂತಿದೆ. ಅದು ಕೆಲವರಿಗೆ ಬೇಜಾರಾಗ್ಬೋದು. ಕೆಲವು ವ್ಯಕ್ತಿಗಳೆಲ್ಲ ಸಂಸ್ಥೆಯಲ್ಲಿ ನಾವು ಮಾಡೋ ಕಾರ್ಯಕ್ರಮಗಳು ಒಳ್ಳೆ ಜನಪರ ಕಾರ್ಯಕ್ರಮಗಳು ಕೂಡ ಕೆಲವರಿಗೆ ಕೆಟ್ಟದಾಗಿ ಕಾಣ್ತದೆ. ಅದೆಲ್ಲ ಸರ್ವೇ ಸಾಮಾನ್ಯ. ಬಟ್ ನಾವು ಬಹುಜನ ಹಿತ ಏನಾಗ್ತದೆ ಅದನ್ನು ನಾವು ಮಾಡಬೇಕಾಗ್ತದೆ, ಅಷ್ಟೇ ಉದ್ದೇಶ. ಮತ್ತು ಬೇರೆ ಏನೂ ಇದ್ದಂಗಿಲ್ಲ ನನ್ನ ಕಂಡಂಗೆ.
ನಟರಾಜ್ ಅವರೇ, ಆ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಈಗ ನಿಮ್ದೇ ಬೋರ್ಡ್ ಬಂದಿರುವ ನಿನ್ನೆ ದಿನ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಹಾಗೆ ಕೊಪ್ಪದ ಏನು ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಲ್ಲೂ ಕೂಡ ಆ ಇನೇಶ್ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಬಾರಿ ಚುನಾವಣೆ ನಡೆದಿರುವಂತದ್ದು. ಇನೇಶ್ ಅವರ ಅಧ್ಯಕ್ಷರಾಗಿ ಆಯ್ಕೆಯಾದರು, ಪ್ರಮುಖವಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂತದ್ದು. ಅಲ್ಲೊಂದು ಪ್ರಮುಖವಾದ ಒಂದು ಸನ್ನಿವೇಶ ಅಂದ್ರೆ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಮೂರು ಜನ ಪಕ್ಷದವರು ಕೂಡ ನಿನ್ನೆ ನಡೆದಂತ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸರ್ವ ಪಕ್ಷಗಳ ಸದಸ್ಯರಿರ್ತಾರೆ, ಬೇರೆ ಪಕ್ಷದವರು ಕೂಡ ಬಂದು ಇನೇಶ್ ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾರೆ. ಇದು ಒಂದು ನೋಡಿದ್ರೆ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ಸಾರ್ವಜನಿಕ ಕ್ಷೇತ್ರದಲ್ಲಿ ಒಂದು ಉತ್ತಮ ಬೆಳವಣಿಗೆಗೆ ನಿನ್ನೆ ಒಂದು ಕಾರ್ಯಕ್ರಮ ನಾಂದಿ ಹಾಡಿದ್ಯಾ ಅಂತ,
ಖಂಡಿತವಾಗಿ. ಯಾಕಂದರೆ ನಿನ್ನೆ ಕೊಪ್ಪ ಭೂ ಅಭಿವೃದ್ಧಿ ಬ್ಯಾಂಕಲ್ಲಿ ನಡೆದಂಥ ಅಭಿನಂದನಾ ಸಮಾರಂಭ ನಿಜವಾಗ್ಲೂ ಒಂದು ಉತ್ತಮ ಸಹಕಾರಿ ವ್ಯವಸ್ಥೆಗೆ ಸಹಕ ಸಾಕ್ಷಿ ಆಗಿದೆ ಅನ್ನುವಂಥದ್ದು.
ಒಂದು ಸೌಹಾರ್ದಯುತ ಕಾರ್ಯಕ್ರಮಕ್ಕೆ ಒಂದು ಸಾಕ್ಷಿಯಾಗಿದೆ.
ಅದರಲ್ಲಿ ಇನೇಶ್ ಅವರ ಕಾರ್ಯವೈಖರಿ ಕೂಡ ಕಾರಣ. ಯಾಕಂದರೆ ಮೇಲ್ನೋಟಕ್ಕೆ ಇನೇಶ್ ಅವರು ಸ್ವಲ್ಪ ಒಟ್ಟಾಗಿ ಮಾತಾಡ್ತಾರೆ ಅಂತ ಕಂಡರೂ ಕೂಡ ಜೊತೆಯಲ್ಲಿ ಭಾಗವಹಿಸ ಇದ್ದವರಿಗೆ ಇಲ್ಲ, ಇನೇಶ್ ಮಾತಾಡೋದು ಹಾಗಿಬಿಟ್ರೆ ಅವನ ಹೃದಯದಲ್ಲಿ ಒಳ್ಳೆಯ ವಿಚಾರಗಳಿದೆ, ಒಂದು ಒಳ್ಳೆಯ ವಿಚಾರವನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಎಲ್ಲರೂ ಸಹಕಾರ ತಗೊಂಡು ಹೋಗಬೇಕು, ನಾನೊಬ್ಬನೇ ಹೇಳ್ದಂಗೆ ಆಗಬೇಕು ಅನ್ನುವಂಥ ಮನೋಭಾವನೆ ಅವರಿಗಿಲ್ಲ. ಹಾಗಾಗಿ ಅಲ್ಲಿರುವಂಥ ಎಲ್ಲ ಪಕ್ಷದ ನಿರ್ದೇಶಕರುಗಳು ಕೂಡ ಇನೇಶ್ ಹೆಚ್ಚಿನ ಸಮಯವನ್ನು ಅಲ್ಲಿ ಕಳೀತಾರೆ, ಅದರ ಅಭಿವೃದ್ಧಿಗೆ ಪ್ರಯತ್ನ ಪಡ್ತಾರೆ. ಈಗ ಪ್ರಯತ್ನ ಪಟ್ಟು ಏನೂ ಸಾಧ್ಯನೇ ಇಲ್ಲದೆ ಇರುವಂಥ ಒಂದು ಕೆಲಸ ಅಂದರೆ ಕಟ್ಟಡ ನಿರ್ಮಾಣ ಮಾಡಿದ್ರು. ಅದು ಎಲ್ರಿಗೂ ಆಶ್ಚರ್ಯ ಆಗಿದೆ. ಯಾಕಂದರೆ ಕಟ್ಟಡ ಕಟ್ಟಲಿಕ್ಕೆ ಸಾಧ್ಯ, ನಾನು ಎಲ್ಲಿಂದ ಕಟ್ತೀರಿ, ಹೇಗೆ ಕಟ್ತೀರಿ ಅಂತ ಕೇಳಿದಾಗ ಇಲ್ಲ ನೋಡು ಅಂತ ಹೇಳಿದ್ರೆ ಏನಾದರೂ ಮಾಡ್ತೀನಿ ಅಂತಿದ್ರು. ಒಬ್ಬ ಶಾಸಕರಿಗೆ ಮನವೊಲಿಸಿ ಶಾಸಕರಿಂದನೂ ದೊಡ್ಡ ಮೊತ್ತ ತಗೊಂಡ್ರು. ಹಾಗೆ ಶೃಂಗೇರಿ ಮಠದಲ್ಲಿ ಕೂಡ ಇನೇಶ್ ಅವರು ಅವ್ರ ಜೊತೆ ನಾನು ಹೋಗಿದ್ದೆ, ಆಡಳಿತ ಮಂಡಳಿ ಜೊತೆಯಲ್ಲಿ. ಅವರ ಕೋರಿಕೆಗೆ ಶೃಂಗೇರಿ ಮಠದಲ್ಲಿ ಕೂಡ ಯಾಕೆ ಬೇಕು ಅಂತ ಕೇಳಿಲ್ಲ, ಎಷ್ಟು ಬೇಕು ಅಂತ ಕೇಳಿದ್ರು. ಆಶ್ಚರ್ಯ ಆಯ್ತು ನನಗೂ. ಯಾಕಂತ ಹೇಳಿದ್ರೆ ಹಿಂದೆ ದಿನೇಶ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗ ಅವರಿಗೆ ಮಠದ ಜೊತೆ ಸಂಪರ್ಕ ಬಂದಿತ್ತು. ಅವರ ಕಾರ್ಯವೈಖರಿ, ಅವರ ಪ್ರಾಮಾಣಿಕತೆ ಬಗ್ಗೆ ಎಲ್ಲ ಗೊತ್ತಿದ್ದರಿಂದ ಅವರು ಎಷ್ಟು ಬೇಕು ಅಂತ ಕೇಳಿದಾಗ, ನನಗೆ ನಾನು ಇದ್ದೆ ಎಷ್ಟು ಬೇಕಂತ ಕೇಳಲಿಕ್ಕೆ ನಾವು ಐ ಐನೂರು ಮೂಟೆ ಸಿಮೆಂಟ್ ಕೊಡಿ ಅಂತ ಕೇಳಿದೆ. ಒಂದೇ ಮಾತಲ್ಲಿ ಅದು ಓಕೆ ಆಯಿತು. ಸಾವಿರ ಮೂಟೆ ಕೇಳಿದ್ರು ಕೊಡ್ತಿದ್ರು. ಸೊ ಹಾಗಾಗಿ ದಿನೇಶ್ ಅವರ ವ್ಯಕ್ತಿತ್ವ ಬ್ಯಾಂಕಿನ ಅಭಿವೃದ್ಧಿಯಲ್ಲಿ ದೊಡ್ಡ ಪಾಲಿದೆ. ಹಾಗಾಗಿ ಅವರಿಗೆ ಇನ್ನೊಂದು ಅವಕಾಶ ಕೊಟ್ಟು ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ಆಡಳಿತ ಮಂಡಳಿ ಸದಸ್ಯರದ್ದು ಚಿಂತನೆ ಇರ್ಬೋದು. ಜೊತೆ ಕೊಪ್ಪ ಪಟ್ಟಣದಲ್ಲಿ ಇರೋದ್ರಿಂದ ಇದು ಬ್ಯಾಂಕು ಬೇರೆ ಬೇರೆ ಆ್ಯಕ್ಟಿವಿಟೀಸನ್ನು ಮಾಡಲಿಕ್ಕೆ ಅವಕಾಶ ಕೂಡ ಇದೆ ಮುಂದಿನ ದಿನಗಳಲ್ಲಿ. ಅದನ್ನೆಲ್ಲ ಮಾಡೋ ಮಾಡ್ಬೋದು ಅಂತ ನಿರೀಕ್ಷೆಯಲ್ಲಿ ಆ ಥರ ಇದೆ. ಒಂದು ಒಳ್ಳೆಯ ಸಹಕಾರಿ ವ್ಯವಸ್ಥೆಗೆ ಒಂದು ಮಾದರಿಯಾಗಿ ಕೊಪ್ಪ ಬ್ಯಾಂಕಿನ ಚುನಾವಣೆ ನಡೆದಿದೆ. ಅದಕ್ಕಾಗಿ ದಿನೇಶ್ ಮತ್ತು ಅವರ ಎಲ್ಲ ತಂಡದ ಸದಸ್ಯರುಗಳು ಕೂಡ ಅಭಿನಂದಿಸ್ತೇನೆ.
ಪ್ರಮುಖವಾಗಿ ನಟರಾಜ್ ಅವರೇ, ಈಗ ನಾವು ಸಹಕಾರಿ ಕ್ಷೇತ್ರವನ್ನು ಹೊರತು ಒಂದೆರಡು ವಿಚಾರ ಮಾತಾಡೋದಾದ್ರೆ, ಈಗ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಕಾರ್ಯಕರ್ತರ ಮುಖಂಡರು ಹೇಳ್ತಾ ಇರುವಂತದ್ದು, ಆ ಮೂಲ ಕಾಂಗ್ರೆಸ್ಸಿಗರನ್ನ, ಹಿರಿಯ ಕಾರ್ಯಕರ್ತರನ್ನ ಅಥವಾ ಏನು ಕಾಂಗ್ರೆಸ್ ಪಕ್ಷಕ್ಕಾಗಿ ನಿರಂತರ ಕಳೆದ ಒಂದು ಹದಿನೈದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ದಶಕಗಳ ಕಾಲ ದುಡ್ದವ್ರನ್ನ ಕೆಲವರು ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ಅವರಿಗೆ ಕೆಲವೊಂದು ಅವಕಾಶಗಳು ಸಿಗ್ತಾ ಇಲ್ಲ, ನಾಮಿನಿಗಳಲ್ಲಿ ಸಿಗ್ತಾ ಇಲ್ಲ, ಹೀಗೆ ಅಪಸ್ವರಗಳು ಕೈ ಬರ್ತಾ ಇದೆ. ನಿಜಕ್ಕೂ ಮೂಲ ಕಾಂಗ್ರೆಸ್ಸಿಗರನ್ನ ತುಳಿಯುವ ಒಂದು ವ್ಯವಸ್ಥೆ ಆಗ್ತಾ ಇದೆಯಾ ಅಂತ?
ಅಲ್ಲ, ಅದು ಒಂದು ಪ್ರಕೃತಿ ನಿಯಮ. ಸೊ ಹೊಸ ನೀರು ಬಂದಾಗ ಹಳೆ ನೀರು ಕೊಚ್ಚಿ ಹೋಗ್ತದೆ, ಏನು ಮಾಡೋದು? ಈಗ ಗದ್ದೆ ಅವರ ಕಾರ್ಯಕರ್ತರಲ್ಲಿ ಅನಿಸಿಕೆಗಳು ಹೌದು, ಆದರೆ ನಮಗೆ ಪಕ್ಷದ ಅಭಿವೃದ್ಧಿಗೆ ಹೊಸಬರು ಬೇಕು ಅಂತ ನಾವು ಹೇಳಿದಾಗ ಅವರಿಗೂ ಒಂದಷ್ಟು ಸ್ಥಾನಮಾನಗಳು ಕೊಡಬೇಕಾಗ್ತದೆ. ಯಾರು ಸುಮ್ಮನೆ ಬಂದು ಸೇರ್ಕೊಳ್ಳೋದಿಲ್ಲ. ರಾಜಕಾರಣ ಅಂತ ಹೇಳಿದ್ರೆ ನಮಗೆ ಏನಾದರೂ ಒಂದು ಅಧಿಕಾರವ ಗೌರವನ ಎಂಥದ್ರು ಸಿಗಬೇಕಂತ ಬರ್ತದೆ. ಅವಾಗ ಏನಾಗ್ತದೆ, ಮೂಲ ಭಾರಿ ವರ್ಷದಿಂದ ಇದ್ದವರಿಗೆ ಓ ನಮ್ಮನ್ನು ಕಡೆಗಣಿಸಿದ್ದಾರೆ ಅನ್ನುವಂಥದ್ದು ಭಾವನೆ ಬರೋದು ಕೂಡ ಸ್ವಾಭಾವಿಕ. ಅದು ರಾಜ್ಯ ಮಟ್ಟದಿಂದ ಗ್ರಾಮೀಣ ಪ್ರದೇಶದವರೆಗೂ ಅದು ಎಲ್ಲ ಪಕ್ಷಗಳಲ್ಲೂ ಇದೆ. ಕಾಂಗ್ರೆಸ್ ಮಾತ್ರ ಅಲ್ಲ, ಬಿ ಜೆ ಪಿಯಲ್ಲಿ ಇದೆ, ದಳದಲ್ಲೂ ಇದೆ, ಕಾಂಗ್ರೆಸ್ಸಲ್ಲಿ ಇದೆ. ಆ ಥರ ಆಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಪಕ್ಷದ ನಾಯಕತ್ವ ಹಿಡಿದವರು ಎಲ್ಲರನ್ನೂ ಒಂದು ಸಮಾಧಾನ ಮಾಡಿ ಸಂತೈಸಿ ಕರ್ಕೊಂಡು ಹೋಗುವಂಥ ಜವಾಬ್ದಾರಿಗಳು ಕೂಡ ಇದೆ. ಅದನ್ನು ಆದಷ್ಟು ಮಾಡ್ಕೊಂಡು ಹೋಗಬೇಕಾಗ್ತದೆ. ಅದು ಅದು ಯಾವಾಗಲೂ
ಆ ನಂಬಿಕೆ ಇದೆಯಾ? ನಿಮ್ಮ ಪಕ್ಷದ ಜವಾಬ್ದಾರಿಯನ್ನು ಹೊತ್ತವರು ಎಲ್ಲರನ್ನ, ಹಿರಿಯ ಕಿರಿಯ ಮೂಲ ವಲಸಿಗ ಎಲ್ಲರನ್ನು ಕೂಡ ಒಟ್ಟಾಗಿ ತಗೊಂಡು ಹೋಗ್ತಾರೆ ಅನ್ನುವ ಭರವಸೆ ನಟರಾಜ್ ಅವರಿಗಿದೆಯಾ?
ನನಗಿದೆ. ಹ್ಞೂ ನನ್ನದೇ ಜವಾಬ್ದಾರಿ ಆದರೆ ನನಗಿದೆ. ನನಗೆ ಈಗಿರುವಂಥ ಸೀಮಿತ ಜವಾಬ್ದಾರಿಯಲ್ಲಿ ನಾನು ಆದಷ್ಟು ಎಲ್ಲರನ್ನೂ ಒಟ್ಟು ಮಾಡ್ಕೊಂಡು ಹೋಗ್ತಿದ್ದೀನಿ. ನಾನು ನನ್ನ ನನ್ನ ಹತ್ರ ಬಂದು ಸಹಕಾರ ಕೇಳಿದ ಸಹಕಾರ ಕೊಟ್ಟಿದ್ದೀನಿ. ಮತ್ತು ನಟರಾಜ್ ಅವರು ಅಗತ್ಯ ಇಲ್ಲ ಅಂತ ಹೇಳಿದಾಗ ಬೇಡ, ನನಗೂ ಏನು ಮೇಲ್ ಬಿದ್ದು ರಾಜಕಾರಣ ಮಾಡಬೇಕು ಅನ್ನೋದೇನು ಇಲ್ಲ. ಯಾಕಂತ ಹೇಳಿದ್ರೆ ನಟರಾಜ್ ಅವರು ರಾಜಕೀಯ ನಾಯಕರು, ಕೊಪ್ಪ ತಾಲೂಕಲ್ಲಿ ಕೆ ಪಿ ಸಿ ಸದಸ್ಯರು ಎಲ್ಲ ಸರಿ. ಆದರೆ ನಟರಾಜ್ ಅವರು ನಟರಾಜ್ ಅವರಿಗೆ ಓಟ್ ಕೊಡಿ ಅಂತ ಎಷ್ಟು ಸರಿ ಕೇಳಿದ್ದಾರೆ ಅಂತ ಕೇಳಿದ್ರೆ ಒಂದು ಸರಿನೂ ಕೇಳಿಲ್ಲ ನಾನು. ನಾನು ಬೇರೆಯವರಿಗೆ ಓಟ್ ಕೊಡಿ, ರಾಜೇಗೌಡರಿಗೆ ಓಟ್ ಕೊಡಿ, ಚಂದ್ರೇಗೌಡರಿಗೆ ಓಟ್ ಕೊಡಿ, ವೀರಪ್ಪ ಮೊಯ್ಲಿಯರಿಗೆ ಓಟ್ ಕೊಡಿ, ಪುಟ್ಟೇಗೌಡರಿಗೆ ಓಟ್ ಕೊಡಿ ಅಂತ ಕೇಳಿದ್ದೇನೆ ಬಿಟ್ಟರೆ ನಟರಾಜಿಗೆ ಓಟ್ ಕೊಡಿ ಅಂತ ಇದುವರೆಗೆ ಕೇಳಿಲ್ಲ. ಅದೊಂದು ನನ್ನ ರಾಜಕೀಯ ಜೀವನದ ವಿಶೇಷಗಳು. ಬಹುಶಃ ಅದಕ್ಕೆ ನಮ್ಗೆ ಅವಕಾಶಗಳು ಬರಲಿಲ್ಲ.
ಅದ್ರ ಬಗ್ಗೆ ನಮಗೇನು ಬೇಜಾರಿಲ್ಲ. ನಾವೊಂದು ಸಿದ್ಧಾಂತ, ಕಾಂಗ್ರೆಸ್ ಅಂದರೆ ಒಂದು ಸಿದ್ಧಾಂತ, ಆ ಸಿದ್ಧಾಂತಕ್ಕೆ ನಾನು ಬದ್ಧ ಆಗಿದ್ದೀನಿ. ಒಂದು ಜಾತ್ಯತೀತ ನಿಲುವಿಗೆ ನನ್ನ ಬದ್ಧತೆ ಇದೆ. ಬಡವರ ಪರ, ಜನಸಾಮಾನ್ಯರ ಪರ ಕಾಂಗ್ರೆಸ್ಸಿಗಿರುವಂಥ ಕಾಳಜಿ ಬಗ್ಗೆ ನಂಗೆ ಪ್ರೀತಿ ಇದೆ. ನನಗೆ ಯಾವ ಹುದ್ದೆಗಳು ಸಿಗ್ತಿದ್ರು ಪರವಾಗಿಲ್ಲ, ನಮ್ಮ ವಿಚಾರಗಳು ಸಿದ್ಧಾಂತಗಳು ಕಾರ್ಯಗತ ಆದರೆ ಸರಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ನಟರಾಜ್ ಅವರೇ, ಈಗ ಪ್ರಮುಖವಾಗಿ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಅಂತ ಬಂದಾಗ ಅಲ್ಲಿ ಅಧ್ಯಕ್ಷರಾಗುವಂತರು ಕೇವಲ ನಾಮಕ ವ್ಯವಸ್ಥೆಗೆ ಮಾತ್ರ ಅಧ್ಯಕ್ಷರಾಗಿರ್ತಾರೆ. ಅದರ ಸಂಪೂರ್ಣ ಹಿಡಿತವನ್ನ ನಟರಾಜ್ ಅವರೇ ಹೊರ್ತಾರ, ನಟರಾಜ್ ಅವರು ಅದು ಹೊಂದಿರ್ತಾರೆ. ನಟರಾಜ್ ಅವರು ಹೇಳಿದ ಹಾಗೆ ಕರಿಮನೆ ಆಡಳಿತ ನಡೆಯುತ್ತೆ ಅನ್ನೋ ಮಾತಿದೆ. ಅಂದ್ರೆ ಸಂಪೂರ್ಣವಾಗಿ ನಟರಾಜ್ ಅವರು ಹೇಳಿದ ಹಾಗೆ ಕರಿಮನೆ ಆಡಳಿತ ವ್ಯವಸ್ಥೆ ನಡೆಯುತ್ತಾ ಅಂತ ಹಾಗಾದ್ರೆ?
ಅಲ್ಲ, ಅಲ್ಲಿ ಏನಂತ ಹೇಳಿದ್ರೆ ಅದ್ರ ಬಗ್ಗೆ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ, ಅಧ್ಯಕ್ಷರು ಸರ್ವಾಧಿಕಾರಿ ಆಗಿಲ್ಲ, ಆಡಳಿತ ಮಂಡಳಿ ತೀರ್ಮಾನವೇ ಅಧ್ಯಕ್ಷರು ಕಾರ್ಯಗತ ಮಾಡಬೇಕಾಗ್ತದೆ. ನಟರಾಜರವರು ಕಳೆದ ಹತ್ತು ವರ್ಷದಿಂದ ವಿಷಯ ಪರಿಣಿತ ನಿರ್ದೇಶಕರು. ವಿಷಯ ಪರಿಣಿತ ನಿರ್ದೇಶಕ ಅಂದರೆ ಏನು? ಎಲ್ಲ ವಿಚಾರಗಳಲ್ಲಿ ಅವರಿಗೆ ಮಾಹಿತಿ ಇದೆ, ಅವರು ಕೆಲವು ವಿಚಾರಗಳನ್ನ ಹೇಳ್ತಾರೆ, ಅದನ್ನು ಒಪ್ಕೊಂಡು ಹೋಗೋದ್ರಿಂದ ಒಳ್ಳೇದಾಗ್ತದೆ ಅನ್ನುವಂಥದ್ದು ಆಡಳಿತ ಮಂಡಳಿ ಇದ್ದಾಗ ಆಡಳಿತ ಮಂಡಳಿ ಮಟ್ಟದಲ್ಲಿ ಆ ಮಾತಿಲ್ಲ. ಹೊರಗಡೆಯವರಿಗೇನು ನಟರಾಜರಲ್ಲಿದೆ ನಾವೇನಾದರೂ ಮಾಡ್ಬೋದಿತ್ತು ಅಂತ ಕೆಲವರಿಗಿದೆ. ಬಟ್ ಆಡಳಿತ ಮಂಡಳಿಯವ್ರು ನನ್ನ ಯಾಕೆ ಇಟ್ಕೊಳ್ತಾರೆ ಅಂದರೆ ಅವ್ರ ರಕ್ಷಣೆ ಆಗಬೇಕು. ಯಾಕಂದ್ರೆ ಹಿಂದೆ ಒಂದ್ಸರಿ ಪಾಪ ಯಾರೋ ಮಿಸ್ಟೇಕ್ ಆಗಿ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಬಂದು ಆಡಳಿತ ಮಂಡಳಿಯವ್ರ ತಲೆಗೆಲ್ಲ ಲಕ್ಷಾಂತರ ರೂಪಾಯಿ ದಂಡ ಕೊಟ್ಟ ಪ್ರಸಂಗ ಬಂದಿತ್ತು. ಆ ಸಂದರ್ಭದಲ್ಲಿ ಕೂಡ ನಾನು ಎಚ್ಚರಿಕೆ ಕೊಟ್ಟಿದ್ರು ಕೂಡ ಬೇರೆ ಬೇರೆ ಕಾರಣಗಳಿಂದ ಅದನ್ನು ಒಂಥರ ನೆಗ್ಲೆಕ್ಟ್ ಮಾಡಿ ಕಷ್ಟ ಅನುಭವಿಸಿದ್ರು. ಕಡೆಗೆ ಈ ಬೋರ್ಡ್ ಬಂದಾಗಲೇ, ಈ ತಂಡದ ಬೋರ್ಡ್ ಬಂದಾಗಲೇ ಅದರಿಂದ ಎಲ್ಲರಿಗೂ ರಿಲೀಫ್ ಕೊಡಿಸಿದ್ದು. ಇನ್ನು ಆಡಳಿತ ಮಂಡಳಿಯವರು ಸಂಪೂರ್ಣ ಒಂದು ಬೆಂಬಲ ನನ್ನ ಮಾತುಗಳಿಗಿದೆ. ಅದನ್ನು ನೀವು ಬೇಕಾದ್ರೆ ನಟರಾಜರು ಹೇಳ್ದಂಗೆ ನಡೀತದೆ. ನಟರಾಜರು ಹೇಳಿ ಕೆಟ್ಟದೇನು ಹೇಳ್ತಿದೆ? ನಟರಾಜರ ಹೇಳಿಕೆಯಿಂದ ಒಳ್ಳೆಯದಾಗಿದೆ. ನಿನ್ನೆ ಮಾ ಮಾತಾಡ್ತಾ ಇನೇಶ್ ಅವರು ಹೇಳಿದ್ರು, ಇಲ್ಲಿ ನಮ್ಮ ಜಿಲ್ಲೆಗೆ ಬಡ್ಡಿ ಮನ್ನಾ ಬಂದಾಗ ಕಟ್ಟಲಿಕ್ಕೆ ಅಸಲು ಕಟ್ಟಲಿಕ್ಕೆ ಅಸಲು ಹಣ ಅಸಲು ಇರಲಿಲ್ಲ. ರಾಜ್ಯ ಬ್ಯಾಂಕ್ ಅಧ್ಯಕ್ಷರು ನನ್ನ ಭಾಳ ವರ್ಷ ಸ್ನೇಹಿತರಾದ್ರಿಂದ ನಾನು ಹೇಳಿದೆ, ನೋಡಿ ಅಧ್ಯಕ್ಷರೇ, ಇದು ಎಲ್ಲರೂ ಇವತ್ತು ಸೆಕ್ರೆಟರಿಗಳು ಹಣ ಕಟ್ಟಿಸ್ತೀವಿ ಕಟ್ಟಿಸ್ತೀವಿ ಅಂದರೆ ಎಲ್ಲಿಂದ ಕಟ್ಟಿಸ್ತಾರೆ? ಯಾಕಂದರೆ ಸುಮಾರು ನಾಲ್ಕು ಐದು ಆರು ಲಕ್ಷ ರೂಪಾಯಿ ಅಷ್ಟು ಅಸಲಿದೆ. ಅಷ್ಟು ಕಟ್ಟಿದ್ರೆ ಅವರಿಗೆ ಆರು ಏಳು ಎಂಟು ಹತ್ತು ಲಕ್ಷದವರೆಗೆ ಇಪ್ಪತ್ತೆರಡು ಲಕ್ಷದವರೆಗೂ ಅವರಿಗೆ ಬಡ್ಡಿ ರಿಯಾಯಿತಿ ಸಿಗ್ತದೆ. ಆದರೆ ಅಸಲು ಕಟ್ಟಲಿಕ್ಕೆ ಹಣ ಇಲ್ಲ. ಬಟ್ ಈಗ ನೀವು ನನ್ನ ಮಾತಿಗೆ ಬೆಲೆ ಕೊಟ್ಟು ಒಂದು ಕಾರ್ಯಕ್ರಮ ಹಾಕಬೇಕೇನಂತ ಹೇಳಿದ್ರೆ, ಯಾರು ಬಡ್ಡಿ ಮನ್ನದಲ್ಲಿ ಸಾಲ ಕಟ್ಟಿದ್ದಾರೆ ಅವರಿಗೆ ಪುನಃ ಮೂರು ಪರ್ಸೆಂಟಲ್ಲಿ ಸಾಲ ಕೊಟ್ಟರೆ ಅವರು ಆರ್ಥಿಕ ಸಂಕಷ್ಟದಿಂದ ಹೊರಗೆ ಬರ್ತಾರೆ ಮತ್ತು ರೈತರು ಕೂಡ ಉಳಿತಾರೆ ಅಂತ ಹೇಳಿದಾಗ ಅವ್ರು ಆಯ್ತಪ್ಪ ಮಾಡು, ನೀನು ಹಣ ಸಂಗ್ರಹ ಮಾಡಿಸಿ ನೀವೇ ಸಾಲ ಕೊಟ್ಟು ಅದಕ್ಕೂ ಬೇರೆ ಕಡೆ ಹೋಗೋದು ಬೇಡ, ನೀವೇ ಸಾಲ ಕೊಟ್ಟವರಿಗೆ ಅವ್ರು ಸಾಲ ಕಟ್ಟಿಸಿ ಆಮೇಲೆ ನಾನು ಸಾಲ ಕೊಟ್ಟು ನಿಮ್ಮ ಸಾಲ ತೀರಿಸುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಇದೊಂದು ಭಾರಿ ದೊಡ್ಡ ವಿಚಾರ ಇದು. ಇದು ಬೇರೆ ಎಲ್ಲೂ ಕಾರ್ಯಗತ ಆಗಿಲ್ಲ. ರಾಜ್ಯ ಬ್ಯಾಂಕಿನ ಅಧ್ಯಕ್ಷ ಷಡಕ್ಷರಿ ನಾನು ಯಾವಾಗಲೂ ಇದಕ್ಕೆ ನೆನೆಸ್ಕೊಳ್ತಾ ಇರ್ತೀನಿ. ಅವರು ನಮ್ಮ ವೈಯಕ್ತಿಕ ವಿಶ್ವಾಸಕ್ಕೆ ಹೇಳಿ ಸಲಹೆ ಕೊಟ್ಟರು. ನಾವು ಆ ಸಂದರ್ಭದಲ್ಲಿ ಏನು ಹೇಳಿದ್ರಲ್ಲ ನಿನ್ನೆ, ಭಾಳ ಕಡೆಯಿಂದ ನಾವು ಹಣವನ್ನು ಡಿಪಾಸಿಟ್ ಆಗಿ ಸಂಗ್ರಹ ಮಾಡಿಕೊಂಡು ನಮ್ಮ ಕಷ್ಟದಲ್ಲಿರೋ ರೈತರಿಗೆ ನಾವು ಅದನ್ನು ಸಾಲ ಕೊಟ್ಟು ಅವರಿಗೆ ಬಡ್ಡಿ ಮನ್ನಾ ಪ್ರಯೋಜನ ಕೊಟ್ಟು ಪುನಃ ಅವರಿಗೆ ಮೂರು ಪರ್ಸೆಂಟಲ್ಲಿ ಸಾಲ ಕೊಟ್ಟು ಅವ್ರನ್ನ ಒಂದು ಸಾಲದ ಹೊರೆಯಿಂದ ಹೊರಗೆ ತಂದಿದ್ದೀವಿ. ಅವೆಲ್ಲ ಕಾರಣಗಳು ಇದೆ. ನಮ್ಮ ಬಗ್ಗೆ ಜನಗಳು ಒಳ್ಳೆ ಮಾತಾಡ್ಲಿಕ್ಕೆ, ಸುಮ್ಮನೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದ್ರೆ ಅನ್ನುವಂಥದ್ದು ಭಾಳಷ್ಟು ಜನಕ್ಕಿದೆ. ಆ ಕಾರಣಗಳಿಂದ ಕೊಪ್ಪದಲ್ಲಾಗಲಿ ಕರಿಮನೆಯಲ್ಲಾಗಲಿ ನಮಗೆಲ್ಲ ಒಂದು ಗೌರವ, ಒಂದು ಒಳ್ಳೆಯ ಹೆಸರಿದೆ. ದೂರವರಿಗೆ ನಾನು ಏನು ಮಾಡಲಿಕ್ಕೆ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಬೆನಿಫಿಟ್ ಕೊಡಿಸಿದ್ವಿ, ಎಲ್ಲ ಪ್ರಯತ್ನ ಮಾಡಿ ಆ ವ್ಯಕ್ತಿ ಮತ್ತೊಂದು ಯಾವುದೋ ಯೋಜನೆಯಲ್ಲಿ ನನಗೆ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ಕೊಡಿಸಿ ಅಂದರೆ ಕೊಡಿಸ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಬೇಜಾರಾಗ್ತದೆ, ಸಹಜ ಅದು. ಬಟ್ ನಿಯಮ ಮೀರಿ ಮಾಡ್ಲಿಕ್ಕೆ ಹೋದರೆ ಸಂಸ್ಥೆ ಹಾಳಾಗ್ತದೆ. ಅವಾಗ ನಟರಾಜ್ ಅವರು ಹೇಳಿದ್ರೆ ಹೇಳ್ದಂಗೆ ಹೇಳೋದ್ರಿಂದ ಹಿಂಗಾಗೋದಿಲ್ಲ, ನೀವು ಹೇಳಿದ್ರೆ ಆಗ್ತದೆ, ನಾನು ಹೇಳಲಿಕ್ಕೆ ಆಗ್ತದೆ. ನನ್ನ ಅವರ ವಿಷಯ ಪರಿಣಿತ ಅಂದರೆ ಏನು? ವಿಷಯ ಪರಿಣಿತನ ಅವ್ರ ರಕ್ಷಣೆಗಾಗಿ ಇಟ್ಕೊಂಡಿದ್ದಾರೆ ಅವ್ರು. ನಾನು ನಮ್ಮದು ಆ ಇಡೀ ಬೋರ್ಡಿನ ಬಾಡಿಗಾರ್ಡ್ ಇದ್ದಂಗೆ, ಅವ್ರಿಗೆ ಏನು ತೊಂದರೆ ಆಗಿದ್ದಂಗೆ ಇರೋರು. ನಾನೇ ಅವ್ರನ್ನ ಕೊಲೆ ಮಾಡ್ಲಿಕ್ಕೆ ಆಗ್ತದೆ ಅಥವಾ ಹಿಂದ್ಗಡೆಯಿಂದ ಚೂರಿ ಹಾಕ್ಲಿಕ್ಕೆ ಆಗ್ತದೆ?
ಈಗ ನೀವು ಹೇಳಿದ್ರಿ ನಾನು ಇಡೀ ಇದರ ಬಾಡಿಗಾರ್ಡ್ ಇದ್ದಂಗೆ ಅಂತ.
ಹೌದೌದು.
ಈಗ ನೂತನ ಬೋರ್ಡ್ ಬಂದಿರುವಂತದ್ದು, ನಟರಾಜ್ ಅವರು ಬಾಡಿಗಾರ್ಡ್ ಆಗಿ ಪುನಃ ಮುಂದುವರಿತಾರ?
ಹ್ಞೂ ಗೊತ್ತಿಲ್ಲ, ಅವರಿಗೆ ಅಗತ್ಯ ಇದ್ದರೆ ನನ್ನ ತಗೊಂಡ್ರೆ ನಾನು ಒಂದು ಕೆಲವು ವರ್ಷ ಮಾಡೋಣ ಅಂತ ಇದೆ. ಯಾಕಂತ ಹೇಳಿದ್ರೆ ಈಗ ಎಲ್ಲರೂ ನಮ್ಮ ಜೊತೆ ಬಂದವರಿದ್ದಾರೆ, ಬಟ್ ನಾನು ಎಲ್ಲರನ್ನೂ ಎಜುಕೇಟ್ ಮಾಡ್ತೇನೆ, ನೀವು ತಿಳ್ಕೊಳ್ಳಿ, ಇಂತಿಂಥ ಕಾರಣಗಳಿಗೆ ಇಂತಿಂಥ ನಾನು ಮಾಡ್ತಾಯಿದ್ದೀನಿ, ಸುಮ್ಮನೆ ಯಾವುದೋ ಡಿಸಿಷನ್ಸ್ ಹೇಳಿ ನನಗೆ ವೈಯಕ್ತಿಕ ಹಿತಾಸಕ್ತಿಗಳಿಲ್ಲ, ಇಂತಿಂಥ ಕಾರಣಗಳಿಗೆ ಮಾಡ್ತಾಯಿದ್ದೀವಿ, ಇದಕ್ಕಾಗಿ ನೀವು ತಿಳ್ಕೊಳ್ಳಿ, ಹೀಗೆ ಮಾಡೋಣ ಅಂತ ಹೇಳ್ತೀನಿ. ಈಗ ಅವರಿಗೆಲ್ಲ ಸಾಕಷ್ಟು ತಿಳುವಳಿಕೆ ಇದೆ, ನಟರಾಜ್ ಅವ್ರದ್ದು ಅಗತ್ಯ ಇಲ್ಲ, ಏನು ಅಗತ್ಯ ಏನಿಲ್ಲ, ಬಟ್ ಒಂದು ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಜೊತೆಲಿ ಇರಲಿ ಅಂತೇಳಿ ಅವ್ರು ನನ್ನ ಆಡಳಿತ ಮಾಡಲಿಕ್ಕೆ ನನ್ನ ತಗೊಂಡ್ರೆ ನಾನು ಖಂಡಿತ ಅವರಿಗೆ ಜೊತೆಲಿ ಇರ್ತೀನಿ ನಾನು.
ನಟರಾಜ್ ಅವರೇ, ಪ್ರಮುಖವಾಗಿ ಈಗ ಒಂದು ಚರ್ಚೆ ನಡೀತಾ ಇರುವಂತದ್ದು ಸಾರ್ವಜನಿಕ ವಲಯದಲ್ಲಿ ರಾಜಕೀಯ ವಲಯದಲ್ಲಿ ನಡೀತಾ ಇರುವಂತದ್ದು, ನಟರಾಜ್ ಅವರ ಮೇಲೆ ರಾಜಕೀಯ ದ್ವೇಷದಿಂದಲೇ ಕೆಲವರು ನಟರಾಜ್ ಅವರ ಏನು ಕರಿಮನೆ ಬೋರ್ಡ್ ಬಗ್ಗೆ ಬರೀ ಏನು ಅಭ್ಯರ್ಥಿಗಳನ್ನ ಹಾಕಿದ್ರು, ಅವ್ರ ವಿರುದ್ಧ ಅಭ್ಯರ್ಥಿಗಳನ್ನ ಹಾಕಿದ್ರು, ನಿಮ್ಮ ಸ್ವಪಕ್ಷದವರೇ ಹಾಕಿದ್ರು, ಅಂದ್ರೆ ಸ್ವಪಕ್ಷದಲ್ಲೇ ಇರುವಂತಹ ರಾಜಕೀಯ ದ್ವೇಷದಿಂದ ಈ ರೀತಿಯಾಗಿ ಮಾಡಿದ್ರು ಅನ್ನೋ ಮಾತಿದೆ, ಹೌದಾ?
ಅಲ್ಲ, ಈಗ ಅದು ನನಗೆ ಗಮನಕ್ಕೆ ಅಷ್ಟು ಕಂಡು ಬರಲಿಲ್ಲ, ಬಟ್ ನನ್ನ ಮೇಲೆ ದ್ವೇಷ ಮಾಡುವಂಥದ್ದು ಏನೂ ಇಲ್ಲ. ಯಾಕಂದರೆ ನಾನು ಏನೂ ಆಗ್ಲಿಕ್ಕೆ ಹೋಗಲಿಲ್ಲ. ಈಗ ನಾನು ಯಾವುದಕ್ಕಾದ್ರೂ ನಾನು ಎರಡು ಸಾವಿರದ ರಾಜೇಗೌಡರು ಹದಿಮೂರಲ್ಲಿ ನಿಂತರಲ್ಲ, ಅಲ್ಲಿವರೆಗೆ ನಾನು ಪ್ರಯತ್ನ ಪಡ್ತಾ ಇದ್ದೆ, ನಾನು ಒಬ್ಬ ಶಾಸಕ ಆಗಬೇಕು ಅಂತೇಳಿ. ಆ ಗಳಿಗೆಯಲ್ಲಿ ನಾವು ಒಂದು ಏನೋ ಮಾತುಕತೆ ಮಾಡಿ ಆಸ್ಕರ್ ಫರ್ನಾಂಡಿಸ್ ಅವರ ಎದುರು ಆ ತೀರ್ಮಾನ ಪ್ರಕಾರ ರಾಜೇಗೌಡರಿಗೆ ಟಿಕೆಟ್ ಕೊಟ್ಟರು. ರಾಜೇಗೌಡರು ಟಿಕೆಟ್ ಕೊಟ್ಟಾಗ ನಾವೆಲ್ಲರೂ ಅವರಿಗೆ ಬೆಂಬಲ ಕೊಟ್ಟು, ನಾನು ತನು ಮನ ಧನ ಎಲ್ಲೂ ಕೊಟ್ಟಿದ್ದೀನಿ, ಯಾರೂ ಕೊಟ್ಟಿರಲಿಲ್ಲ. ತನು ಮನ ಧನ ಮೂರು ಕೊಟ್ಟು ನಾನು ಶಕ್ತಿ ಅನುಸಾರ ಅವ್ರು ಚುನಾವಣೆಯಲ್ಲಿ ಕೆಲಸ ಮಾಡಿದೆ. ಆದರೆ ಬೇರೆ ಬೇರೆ ಕಾರ್ಯಗಳಿಂದ ರಾಜೇಗೌಡರು ಮೊದಲನೇ ಚುನಾವಣೆಯಲ್ಲಿ ಗೆಲ್ಲಿಲ್ಲ. ಅವತ್ತು ನಾನು ರಾಜೇಗೌಡರ ಮನೆಗೆ ಹೋಗಿ ಹೇಳಿದ ಮಾತು ಏನಂತ ಹೇಳಿದ್ರೆ, ರಾಜೇಗೌಡರೆ, ಇನ್ನು ಮುಂದಿನ ಚುನಾವಣೆಗಳಲ್ಲಿ ನೀವೇ ಅಭ್ಯರ್ಥಿ, ನಾನು ಯಾವುದೇ ಸಂದರ್ಭದಲ್ಲಿ ಕೂಡ ನಿಮ್ಮ ಶಾಸಕ ಸ್ಥಾನಕ್ಕೆ ನನ್ನ ಒಂದು ಕ್ಲೈಮ್ ಇಲ್ಲ ಅಂತ ಹೇಳಿದೆ ನಾನು. ನಾನು ಅದೇ ರೀತಿ ನಡ್ಕೊಂಡು ಬಂದಿದ್ದೀನಿ. ರಾಜೇಗೌಡರ ನಂತರದ ಎಲ್ಲ ಚುನಾವಣೆಗಳಲ್ಲೂ ಕೂಡ ಕೆಲಸ ಮಾಡಿದ್ದೀನಿ. ರಾಜೇಗೌಡರ ಗೆಲುವಲ್ಲಿ
ನಾನು ರಾಜೇಗೌಡರಿಗೂ ಅಥವಾ ನಟರಾಜ್ ಅವರಿಗೆ ಏನು ಮನಸ್ತಾಪ ಇದೆ ಅಂತ ಹೇಳ್ತಾ ಇಲ್ಲ, ದ್ವೇಷ ಇದೆ ಅಂತ ಹೇಳ್ತಾ ಇಲ್ಲ. ಕೊಪ್ಪ ತಾಲೂಕಿನಲ್ಲಿ ಕೆಲ ಮುಖಂಡರಿಗೆ ನಟರಾಜ್ ಅವರ ಮೇಲೆ ದ್ವೇಷ ಇದೆ. ನಟರಾಜ್ ಅವರಿಗೂ ಹಾಗೂ ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ನಲ್ಲಿ ಎರಡು ಬಣಗಳಾಗಿದ್ದಾವೆ. ನಟರಾಜ್ ಅವರ ಬಣ ಒಂದೆಡೆ ಆದ್ರೂ ಇನ್ನೊಂದು ಇನ್ನೊ ಇನ್ನೊಬ್ಬರ ನಾಯಕರ ಬಣ. ಹಾಗಾಗಿ ನಟರಾಜ್ ಅವರ ಮೇಲೆ ಒಂದು ದ್ವೇಷ ಪ್ರತಿನಿತ್ಯ ಕೂಡ ಹೆಚ್ಚಳವಾಗ್ತಾ ಇರೋ ಮಾತಿದೆಯಲ್ಲ.
ಇಲ್ಲ, ಆ ಥರ ದ್ವೇಷ ಅಂತ ಹೇಳಿದ್ರೆ ಏನಾಗ್ತದೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆದವರು ಬೇರೆ ಬೇರೆ ಪಕ್ಷಗಳಲ್ಲಿ ಹಿಂದಿರ್ತಾರೆ. ನಾನು ಇಲ್ಲೇ ಇದ್ದೀನಿ. ಬೇರೆ ಬೇರೆ ಪಕ್ಷಗಳಿದ್ದಾಗ ನಮ್ಮ ಸಿದ್ಧಾಂತ ಕಾರಣಗಳಾಗಿ ನಮ್ಮ ನಮಗೆ ಭಿನ್ನಾಭಿಪ್ರಾಯಗಳು, ಚರ್ಚೆಗಳು ಎಲ್ಲ ನಡೆದಿರ್ತವೆ. ನಾವು ಅದನ್ನ ಯಾವುದು ಮನಸ್ಸಿಗೆ ಇಟ್ಕೊಳ್ಳೋದನ್ನ ಎಲ್ಲರೂ ಬನ್ನಿ,
ಅಂದ್ರೆ ಎಲ್ಲೋ ಒಂದ್ ಕಡೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ನಲ್ಲಿ ಮೂಲ ವರ್ಸಸ್ ವಲಸಿಗ ಫೈಟ್ ನಡೀತಾ ಇದೆಯಾ ಹಾಗಾದ್ರೆ?
ಮೂಲ ವರ್ಸಸ್ ವಲಸಿಗ ಅಂತ ನಡೀತಾ ಇದೆ ಅಂತ ನನಗೇನು ಅನ್ಸಲ್ಲ. ಬಟ್ ಒಬ್ರಿಗೊಬ್ರಿಗೆ ಪರಸ್ಪರ ಗೌರವ ಕೊಡುವಂಥ ವಾತಾವರಣ ಇದ್ದರೆ ಏನೂ ನಡೆಯಲ್ಲ. ಎಲ್ಲ ಕಡೆ ವಾತಾವರಣದಲ್ಲಿ ಸ್ವಲ್ಪ ಕೊರತೆ ಕಾಣ್ತದೆ ನನಗೆ.
ಆ ವಾತಾವರಣ ಇದೆಯಾ ಈಗ?
ಕೊಟ್ಕೊಂಡು ಹೋದರೆ ಏನಿಲ್ಲ. ಈಗ ಇವನೀಗ
ಅದು ಮೂಲದವರಲ್ಲಿ ವಲಸೆ ಕಾ ಕೊರತೆ ಕಾಣ್ತಾ ಇದೆಯಾ, ವಲಸಿಗರಲ್ಲಿ ಕೊರತೆ ಕಾಣ್ತಾ ಇದೆಯಾ?
ಎಲ್ಲ ಎಲ್ಲ ಕಡೆನೂ ಇದೆ. ಈಗ ಬೇರೆ ಬೇರೆ ಪಾರ್ಟಿಗಳಿಂದ ಎಲ್ಲರೂ ಬಂದು ಕಾಂಗ್ರೆಸ್ಸಿಗೆ ಸೇರ್ಕೊಂಡಿದ್ದಾರೆ. ಆ ಥರ ಬಂದವರಲ್ಲೂ ಭಿನ್ನಾಭಿಪ್ರಾಯಗಳಿದ್ದಾವೆ, ಇಲ್ಲಿದ್ದರಲ್ಲೂ ಭಿನ್ನಾಭಿಪ್ರಾಯಗಳಿದ್ದಾವೆ. ಅದು ಸರ್ವೇ ಸಾಮಾನ್ಯ. ಯಾಕಂದರೆ ಬೇರೆ ಪಾರ್ಟಿಲಿ ಯಾರು ಇದ್ದಾಗ ಅವರು ಒಬ್ರಿಗೊಬ್ರು ಎಲ್ಲ ವಿರೋಧ ಮಾಡ್ಕೊಂಡಿರ್ತಾರೆ. ಇಲ್ಲಿಗೆ ಬಂದಾಗ ಅದು ಒಂದೇ ಸರಿ ಸರಿಯಾಗಬೇಕಂದ್ರೆ ಆಗೋದಿಲ್ಲ. ಇದನ್ನು ಸರಿಯಾಗ್ಬೋದು. ಈಗ ಕುಕ್ಕಡಿ ರವೀಂದ್ರ ಅವರು ನಮ್ಮ ಪಕ್ಷದ ಜವಾಬ್ದಾರಿ ತಗೊಂಡಿದ್ದಾರೆ. ವೈಯಕ್ತಿಕವಾಗಿ ನನಗೆ ಅವ್ರ ಬಗ್ಗೆ ಯಾವುದೇ ಥರದ ವಿರೋಧಗಳಿಲ್ಲ. ಅವರ ಅಧ್ಯಕ್ಷರಾಗಿದ್ದು ನಮಗೆ ಸಂತೋಷನೇ, ಅವರಿಗೆ ಸಂಘಟನಾ ಶಕ್ತಿ ಇದೆ, ಮಾಡ್ಕೊಂಡು ಹೋಗ್ಬೇಕು.
ವೈಯಕ್ತಿಕವಾಗಿ ವಿರೋಧಗಳಿಲ್ಲ, ರಾಜಕೀಯವಾಗಿ ವಿರೋಧಗಳಿದಾವೆ ಹಾಗಾದ್ರೆ.
ರಾಜಕೀಯವಾಗಿ ವಿರೋಧಗಳು ಅಂತ ಹೇಳಿದ್ರೆ ಕೆಲವು ಸಿದ್ಧಾಂತಗಳು ಈಗ ಮೊದಲಿಂದನೂ ಅವರು ದಳದಲ್ಲಿದ್ದರು, ಬಿ ಜೆ ಪಿಲಿದ್ದರು. ಅವಾಗೆಲ್ಲ ಕೆಲವು ವಿಚಾರಗಳಲ್ಲಿ ನಮಗೂ ಅವರಿಗೆ ಭಿನ್ನಾಭಿಪ್ರಾಯಗಳಿತ್ತು. ಅದನ್ನೇನೀಗ ನಾವು ಮುಂದುವರ್ಸ್ಕೊಂಡು ಹೋಗಿಲ್ಲ. ಬಟ್ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಅವತ್ತು ನಾಯಕನೇ, ಇವತ್ತು ನಾಯಕನೇ. ಸ್ವಲ್ಪ ಹಿರಿತನಕ್ಕೆಲ್ಲ ಬೆಲೆ ಕೊಟ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಹೋದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಇಲ್ಲದೇ ಇದ್ರೆ ನನಗೇನು ರಾಜಕೀಯ ಯಾವುದೇ ಆಕಾಂಕ್ಷೆಗಳಿಲ್ಲದೆ ಇರೋದ್ರಿಂದ ನಾನು ಒಟ್ರಾಸಿ ನಮ್ಮ ಕಾರ್ಯಕರ್ತರ ಒತ್ತಡಕ್ಕಾಗಿ ಈ ರಾಜಕಾರಣದಲ್ಲಿ ಇದನ್ನು ಬಿಟ್ಟರೆ ನನಗೇನು, ನನಗೆ ಸುಮಾರು ಜನ ಹೇಳಿದ್ರು, ನಿಮಗೆ ಡಿ ಕೆ ಶಿವಕುಮಾರ್ ನಿಮಗೆ ಭಾರಿ ಆಪ್ತ ಇದ್ದಾರೆ, ಯಾವುದಾದ್ರೂ ನಿಗಮ ಮಂಡಳಿಗಳಿಗೆ ಪ್ರಯತ್ನ ಪಡಿ ಅಂತ ಹೇಳಿದ್ರು. ನನಗೆ ಅದು ಯಾವುದ್ರದ್ದು ಆಕಾಂಕ್ಷೆಗಳಿಲ್ಲ, ಯಾಕಂದರೆ ನಿಯಮ ಅದೆಲ್ಲ ಮೀರಿ ನಿಂತಿದ್ದೀನಿ ನನಗೆ. ನಾನು ಬರೀ ಪಕ್ಷಕ್ಕಾಗಿ ಮಾತ್ರ ಇದ್ದೀನಿ ಬಿಟ್ಟರೆ ನನಗೆ ವೈಯಕ್ತಿಕ ಯಾವುದೇ ಹುದ್ದೆಗಳ ಬಗ್ಗೆ ನನಗೆ ಆಕಾಂಕ್ಷೆಗಳಿಲ್ಲ. ಮತ್ತು ಜೊತೆಯಲ್ಲಿದ್ದವರು ಪ್ರಾಮಾಣಿಕರು, ದಕ್ಷರಿಗೆ ಒಳ್ಳೊಳ್ಳೆ ಸ್ಥಾನಗಳು ಸಿಕ್ಕಿದ್ರೆ ಒಳ್ಳೆಯದು ಅಂತೇಳಿ ಅಷ್ಟು ಬಿಟ್ಟರೆ ಮತ್ತೇನೀಗ ರವಿಯವರು ಇದ್ದಾರೆ, ಅವರ ನೇತೃತ್ವದಲ್ಲಿ ನಡ್ಸ್ಕೊಂಡು ಹೋಗ್ಬೋದು. ಅವರು ಕಷ್ಟದ ಕೆಲಸ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾನು ಎಲ್ರಿಗೂ ಹೇಳೋದು, ಅದು ಹೂವಿನ ಹಾಸಿಗೆ ಅಲ್ಲ. ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾನು ಅನುಭವಿಸಿದ್ದೀನಿ, ಅದು ಯಜಮಾನಿಕೆ ಹುದ್ದೆ ಅಲ್ಲ.
ಎಲ್ಲರ ಜೊತೆನೂ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರನ್ನೂ ಸರಿ ಮಾಡ್ಕೊಂಡು ಹೋಗುವಂಥ ಒಂದು ದೊಡ್ಡ ಜವಾಬ್ದಾರಿ ಅದು. ಆ ಥರದಲ್ಲೇ ಹೋದಾಗ ಸುಲಭ ಆಗ್ತದೆ. ಇಲ್ಲ ಇದೊಂದು ಹುದ್ದೆ, ಅಧಿಕಾರದ ಹುದ್ದೆ ಅಂತ ತಿಳ್ಕೊಂಡ್ರೆ ಸ್ವಲ್ಪ ಮ- ತಪ್ಪಾಗ್ತದೆ. ಆ ಥರ ಮಾಡಿ ಮಾಡಬಾರ್ದು ಯಾರು ಕೂಡ. ಹಂಗಂತ ಎಲ್ಲ ರವಿಯವರು ಆ ಥರ ಮಾಡ್ತಿದ್ದಾರೆ ಅಂತ ಹೇಳೋದಲ್ಲ. ಈಗ ನಾನು ಹೇಳೋದ್ನಲ್ಲ, ಇದು ನಾನು ಯಜಮಾನ ಅನ್ನುವಂಥದ್ದು ಬಿಟ್ಟು ನಾನು ಪಕ್ಷದ ಜವಾನ, ಶುದ್ಧೀಕರಿಸಬೇಕು, ಉತ್ತಮಗೊಳಿಸ್ಬೇಕು ಅನ್ನುವಂಥದ್ದು ಇದ್ದರೆ ಯಶಸ್ವಿ ಆಗಲಿಕ್ಕೆ ಏನು ಕೊರತೆ ಇಲ್ಲ. ನಾನು ಎಲ್ರಿಗೂ ಅದೇ ಹೇಳೋದು. ನಾನು
ಇವರೆಗೂ ಈ ಒಂದು ಸಂದರ್ಶನದ ಭಾಗವಹಿಸಿ ಆ, ಕರಿಮನೆ ಭೂಅಭಿವೃದ್ಧಿ ಬ್ಯಾಂಕ್ ನಡೆದಂತ ಚುನಾವಣೆ ಆಗಿರ್ಬೋದು, ಚುನಾವಣೆಯ ಗೆಲುವಿನ ವಿಚಾರ, ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯ ವಿಚಾರ ಆಗಿರ್ಬೋದು, ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಉಂಟಾಗಿರುವಂತಹ ಕೆಲವೊಂದು ಗೊಂದಲಗಳ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ವಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಗೆ ಕೆಪಿಸಿಸಿ ಸದಸ್ಯರಾಗಿರುವ ಶ್ರೀಯುತ ಬಾಳೇಮನೆ ನಟರಾಜ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.